Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಸೂಪರ್ ಟೇಸ್ಟಿಯಾಗಿರೋ ಒಂದು ಚಾಟ್ ಐಟಮ್ ಹೇಳತ್ತೀನಿ ರೀ. ಅದು ಹೆಂಗೆ ಏನು ಮಾಡೋದು, ಹೆಂಗೆ ಪ್ರೊಸೀಜರ್, ಸೂಪರ್ ಅಂದ್ರೆ ಸೂಪರ್ ಟೇಸ್ಟಿಯಾಗಿರ್ತದೆ ರೀ ಇದು. ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ. ಬರ್ರಿ ಹೆಂಗೆ ಮಾಡೋದೇನಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಹೊಸದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿರಿ. ಬರ್ರಿ ಈಗ ಫಸ್ಟ್ ನೋಡಿರಿ, ಸುಸ್ಲಾ ಮಾಡ್ತೀವಲ್ಲ ಅವಲಕ್ಕಿ, ಗೊತ್ತಿರ್ತದೆ ನಿಮಗೆ ದಪ್ಪ ಅವಲಕ್ಕಿ. ಅದನ್ನು ತೊಗೊಂಡೇನಿ ರೀ ನಾ ಇಲ್ಲಿ ಒಂದು ಅರ್ಧ ಕೆ ಜಿ ಮ್ಯಾಲೆ ಅದಾವು, ಅರ್ಧ ಕೆ ಜಿ ಅಷ್ಟು ಅಂತ ತಿಳ್ಕೊರಿ ನೀವು. ಸ್ವಲ್ಪ ಮಾಡಿ ನೋಡಿರಿ ಫಸ್ಟ್, ಖಂಡಿತ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ ಅಂತ ಅಂದ್ಕೊಂಡೇನಿ ಆಲ್ಮೋಸ್ಟ್. ಅವನ್ನ ಒಂದು ಹತ್ತು ನಿಮಿಷ ಹುರ್ಕೋಬೇಕ್ರಿ ಲೋ ಫ್ಲೇಮ್ನಾಗಿಟ್ಟು. ನೋಡಿರಿ ಈ ಟೈಪ ಕುರು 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 ಆಗ್ಬಿಡ್ತಾವೆ, ಆಮೇಲೆ ಫುಲ್ ಅಗ್ದಿ ಪಳ್ಳಗೆ ಆಗ್ತಾವು. ಆ ಟೈಪ ಒಂದು ಐದು ನಿಮಿಷ ಫ್ಲೇ ಲೋ ಫ್ಲೇಮ್ ಇಟ್ಕೊಂಡು ಹುರ್ಕೋಬೇಕ್ರಿ ಒಲೆ ಮೇಲೆ. ಎಣ್ಣೆ ಹತ್ತಿ ಏನೇ ಹಾಕೋಬಾರ್ದು, ಹಂಗೆ ಹುರಿಬೇಕು. ಆಮೇಲೆ ಇದು ಒಂದು ಬುಟ್ಟಿ ಇಟ್ಕೊಂಡೇನಿ ರೀ ಸಣ್ಣದನ್ನ ಇಲ್ಲೇ ಒಲೆ ಮೇಲೆ ಇಟ್ಕೊಂಡು ಡೈರೆಕ್ಟ್ ನಿಮ್ಗೆ ಹೆಂಗೆ ಮಾಡೋದಂತ ಪ್ರೊಸೀಜರ್ ತೋರಿಸ್ಬಿಡ್ತೀನಿ ನಾ. ಏನೇನು ಇಂಗ್ರೀಡಿಯೆಂಟ್ಸ್ ಅತಿ ಎಲ್ಲ ತೋರ್ಸೋಕೆ ಹೋಗಂಗಿಲ್ಲ, ಲಾಂಗ್ ಆಗುತ್ತೆ ಅಂತೇಳಿ ಶಾರ್ಟಾಗಿ ತೋರ್ಸಾತೀನಿ ರೀ. ಅದಕ್ಕೆ ಒಂದು ಐದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಫಸ್ಟ್ ಶೇಂಗಾ ಪುಡಿ ಹಾಕ್ಕೋಬೇಕು, ಶೇಂಗಾ ಹಾಕ್ಕೋಬೇಕು ರೀ. ಶೇಂಗಾ ಅವು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋ ಮಟ್ಟ ಫ್ರೈ ಮಾಡ್ಕೋಬೇಕು. ಆಮೇಲೆ ಜೀರಿಗೆ ಸಾಸಿವೆ ಹಾಕೊಳ್ಳೋ ಹಾಕ ಹಾಕೊಳತ್ತೀನಿ. ಅವು ಸ್ವಲ್ಪ ಚಟಾಪಟ ಅಂತ ಸಿಡ್ಯಾಕತ್ವು ಅಂದ್ರೆ ನೋಡಿರಿ ಈ ಟೈಪ್ ಫ್ರೈ ಆಗಬೇಕು ಚಲೋ ಹೊತ್ನಾಗೆ ಶೇಂಗಾ, ಅಂದ್ರೆ ಕುರು ಕುರು ಆಗ್ತಾವು. ಆಮೇಲೆ ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಹೆಸಳು ರೀ, ಅವನ್ನ ಒಂಚೂರು ಔಟ್ಸೈಡ್ ಜಜ್ಕೊಂಡು ಸ್ವಲ್ಪ ಅಗಳ ಚಗಳ ಹಂಗೆ ಹಾಕೊಳತ್ತೀನಿ. ಇವು ಈ ಟೈಪ್ ಆಲ್ಮೋಸ್ಟ್ ಯಾರೂ ತೋರಿಸಿಲ್ಲ ಅಂತ ಅನ್ಕೋತೀನಿ ನಾನು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ಇದು. ಚಾ ಸಂಜೆ ಟೀ ಕಾಫಿ ಜೊತೆ ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಆಮೇಲೆ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡೇನಿ ರೀ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಮತ್ತೊಂದು ಸಲ ಚಲೋ ಹೊತ್ನಾಗೆ ಮಿಕ್ಸ್ ಮಾಡತ್ತೀನಿ. ಇದು ಸಿಂಪಲ್ ಆ್ಯಂಡ್ ಈಸಿಯಾಗಿ ಐತ್ರಿ, ಬಟ್ ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರ್ತದೆ. ಸ್ವಲ್ಪ ಒಂಚೂರು ಗರಂ ಮಸಾಲ, ಸ್ವಲ್ಪ ಚಾಟ್ ಮಸಾಲ, ಆಮೇಲೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ರೀ. ಇದು ಬ್ಯಾಡಗಿ ಮೆಣಸಿನ್ಕಾಯ್ದು ಖಾರ ಪುಡಿ ಒಂದು ಸ್ಪೂನಷ್ಟು ಹಾಕ್ಕೊಂಡೀನಿ. ಖಾರ ನೋಡಿ ಹಾಕೋರಿ ನೀವು, ಖಾರ ಎಷ್ಟು ಬೇಕಷ್ಟು. ಇದು ಖಾರ ಕಮ್ಮಿ ಇರುತ್ತೆ, ಒಂದು ಸ್ಪೂನಷ್ಟು ಹಾಕ್ಕೊಂಡೀನಿ ನಾನು. ಓಕೆ, ಅದನ್ನ ಹಾಕ್ಕೊಂಡು ಈಗ ಅವಲಕ್ಕಿ ಏನಿರ್ತಾವಲ್ಲ ರೀ ಅವನ್ನ ಹಾಕ್ಕೊಂಡು ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಮೇಲೆ ಕೆಳಗೆ ಫ್ಲೇಮ ಲೋ ಇಟ್ಕೋರಿ, ಇಲ್ಲಾಂದ್ರೆ ಮತ್ತೆ ಸೀದೋಗೋ ಚಾನ್ಸಸ್ ಇರ್ತದೆ. ಖಾರ ಪುಡಿ ಎಲ್ಲ ಸ್ಮೆಲ್ ಬರುತ್ತೆ ರೀ ಮತ್ತು ಆಮೇಲೆ. ಇರ್ಲಿಲ್ಲ ಅಂದ್ರೆ ನಿಮ್ಗೆ ಹಂಗೆ ಪರ್ಫೆಕ್ಟ್ ಅನ್ನಿಸ್ಲಿಕ್ಕಂದ್ರೆ ಇದನ್ನು ಆರಿಸ್ಬಿಡ್ರಿ ಒಲೆ. ಆರಿಸಿ ಮಿಕ್ಸ್ ಮಾಡ್ಕೊರಿ ಚಲೋ ಹೊತ್ನಾಗ. ಮಿಕ್ಸ್ ಮಾಡ್ಕೊಂಡು ಆಮೇಲೆ ಬೇಕಾದ್ರೆ ಒಂದು ನಿಮಿಷ ಹುರ್ಕೊಬೋದು, ಇಲ್ಲ ಬಿಡ್ಬೋದು, ಹಂಗೆ ನಡಿತೈತಿ. ಯಾಕಂದ್ರೆ ಅವು ಮೊದಲೇ ಹುರ್ದು ತೆಗ್ದಿರ್ತೀವಲ್ಲ ರೀ, ಪಳ್ಳನೇ ಆಗಿರ್ತಾವು, ಬಾಯಾಗಿಟ್ರೆ ಕರಗ್ತಿರ್ತಾವೆ ರೀ ಅವಲಕ್ಕಿ, ಆ ಟೈಪ್ ಟೇಸ್ಟ್ ಆಗಿರ್ತಾವೆ.
ನೋಡಿರಿ, ಶೇಂಗಾ ಒಂಚೂರು ಜಾಸ್ತಿನೇ ಹಾಕೋಬೇಕ್ರಿ ಇದಕ್ಕೆ. ಮೇನ್ ಅಂದ್ರೆ ಅದನ್ನ ಅಂತ ಹೇಳ್ಬೋದು ಟೇಸ್ಟ್ ಕೊಡಾಕಿದು. ಅದು ಬಾಯಿ ಒಳಗೆ ಕರುಮ್ ಕುರುಮ್ ಅಂತ ಇರ್ತೈತೆ ರೀ, ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡತ್ತೆ ರೀ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿರಿ ನೀವು, ಎಲ್ಲರೂ ಇಷ್ಟ ಪಡ್ತಾರೆ ಇದನ್ನು. ಮಕ್ಕಳಿಗಂತೂ ಭಾಳ ಇಷ್ಟ ಆಗುತ್ತೆ. ಅವಲಕ್ಕಿ ಸುಸ್ಲಾ ಮಾಡಿರ್ತೀರ, ಅವಲಕ್ಕಿಯಿಂದ ಚಾಟ್ ಐಟಮ್ ಈ ಥರ ಮಾಡಿ ತೊಗೊಡ್ರಿ ಒಂದು ಸಲ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಪುಡಿ ಹಾಕ್ಕೊಂಡೀನಿ ರೀ ನಾನು, ಸ್ವೀಟ್ನೆಸ್ ಇರಲಿ ಅಂತೇಳಿ ಒಂಚೂರು. ಉಪ್ಪು ಅದೆಲ್ಲ ನೋಡಿರಿ ಕರೆಕ್ಟಾಗಿ ಟೇಸ್ಟ್ ಕಮ್ಮಿ ಬಿದ್ದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಓಕೆ, ಈಗ ಪರ್ಫೆಕ್ಟ್ ಆಗಿರೋ ಅವಲಕ್ಕಿ ಚಾಟ್ ರೆಡಿ ಆಗೈತೆ ನೋಡಿರಿ ಈವ್ನಿಂಗ್ ಸ್ನ್ಯಾಕ್ಸ್. ಓಕೆ, ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ, ಅಷ್ಟು ಕುರು ಕುರು ಇರ್ತಾವೆ ರೀ ಇವು ಪಳ್ಳ. ನೋಡಿರಿ ಇಲ್ಲಿ ಮುರ್ದು ತೋರ್ಸಾತಿ ನೋಡಿರಿ ನಾನು ನಿಮ್ಗೆ, ಎಷ್ಟು ಪುಡಿ ಪುಡಿ ಆಗ್ತದೆ ಅಷ್ಟು ಅಗ್ದಿ ಪಳ್ಳಾಗಿರ್ತಾವೆ ರೀ ಇವು. ಇದಕ್ಕೆ ಮ್ಯಾಲೆ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆರ್ಚಿದ್ದು, ಆಮೇಲೆ ಸಣ್ಣಗೆ ಹೆರ್ಚ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು ತಿಂದ್ರೆ ಆ ಟೇಸ್ಟ್ ಹೇಳೋಕ್ಕಾಗಂಗಿಲ್ಲ ರೀ. ನೀವು ಒಂದು ಸಲ ತಿಂದು ನೋಡಿರಿ, ಮಾಡಿ ಹೆಂಗೆ ಬಂತಂತ ಕಮೆಂಟ್ ಮಾಡಿ ಹೇಳ್ರಿ. Thank you for watching.